ಶಿರಾ ತಾಲೂಕಿನಲ್ಲಿ ಅದ್ದೂರಿಯಾಗಿ ನೆರವೇರಿದ ರಾಜ್ಯ ಮಟ್ಟದ ಜಲಾನಯನ ಮಹೋತ್ಸವ. ಶಿರಾ: ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ 2.0 WDC-PMKSY 2.0 ಅಡಿಯಲ್ಲಿ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ಜಲಾನಯನ ಮಹೋತ್ಸವ ಹಾಗೂ ಅಭಿಯಾನದ ಉದ್ಘಾಟನಾ ಕಾರ್ಯಕ್ರಮವು ಶನಿವಾರದಂದು ಶಿರಾ ತಾಲೂಕಿನಲ್ಲಿ ಅತ್ಯಂತ ಅದ್ದೂರಿಯಾಗಿ ಜರುಗಿತು. ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಹಾಗೂ ಜಲಾನಯನ ಅಭಿವೃದ್ಧಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಶಿರಾ ತಾಲೂಕಿನ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂಡಪ್ಪ ಚಿಕ್ಕೇನಹಳ್ಳಿಯ ಶ್ರೀ ಗುಂಡ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜನಜಂಗುಳಿಯಿಂದ ಕಂಗೊಳಿಸಿತ್ತು.
ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದೇವೆ. ನಾನು ಇಲ್ಲಿ ಬಂದ ಸಂದರ್ಭ
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ತುಂತುರು ಮಳೆ ಶುರುವಾಯಿತು. ಅಂದ್ರೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥವನು ಆಂಜನೇಯ ಸ್ವಾಮಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ತೀವಿ. ದೈವ ಇಚ್ಛೆ, ದೈವ ಸಹಾಯದಿಂದ ಈ ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು. 7 ಜಿಲ್ಲೆಗಳಿಂದ ಜಾಯಿಂಟ್ ಡೈರೆಕ್ಟರ್ಗಳು, ಪ್ರಗತಿಪರ ರೈತರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಅವರೆಲ್ಲರೂ ಕೂಡ ಬಂದಿದ್ದಾರೆ. ಬಂದು ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳನ್ನ ವಾಟರ್ ಶೆಡ್ ಮಹೋತ್ಸವದಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ಬಹುಮಾನವನ್ನು ಪಡೆದು ರಾಜ್ಯ ಮಟ್ಟದಲ್ಲಿ ಮಿಂಚುವಂತ ಕೆಲಸವನ್ನು ಮಾಡಿದ್ದಾರೆ. ಈಗ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಸ್.ಎಂ. ಕೃಷ್ಣರವರು ನಿನಗೆ ಯಾವ ಖಾತೆ ಬೇಕು ಅಂದ್ರು. ಅವ್ರು ಯಾವ್ಯಾವ್ದೋ ಖಾತೆಗಳು ಹೇಳಿದ್ರು, ಒಳ್ಳೊಳ್ಳೆ ಖಾತೆಗಳು ಹೇಳಿದ್ರು. ನಾನು ಹೇಳ್ದೆ, ಯಾವ ಖಾತೆನೂ ಬೇಡ, ನಾನು ರೈತರ ಖಾತೆಯನ್ನ ಕೊಡಿ ಎಂದರೆ. 78ರಲ್ಲಿ ಶಾಸಕ ಆಗಿದ್ದಂಥ ಸಂದರ್ಭದಲ್ಲಿ ನಾನು ಸ್ವಲ್ಪ ನೀರಾವರಿ ಬಗ್ಗೆ ಆಸಕ್ತಿಯನ್ನು ವಹಿಸ್ತಾ ಇದ್ದೆ, ರೈತರ ಬಗ್ಗೆ ಆಸಕ್ತಿ ವಹಿಸ್ತಾ ಇರ್ಬೇಕಾದಾಗ ಅವರು ದೇವರಾಜ ಅರಸರವರು ಯೋಜನಾ ನಿರ್ದೇಶಕರು, ಅಂದ್ರೆ ಪ್ಲಾನಿಂಗ್ ಡೈರೆಕ್ಟರ್ ರಾಜ್ಯ ಮಟ್ಟದ ನಂಜುಂಡಪ್ಪನವರು ಮತ್ತು ಪುಟ್ಟಸ್ವಾಮಿನವರನ್ನ ಕರೆದು ಅವ್ರು ಹೇಳಿದ್ರು, ಈ ಹುಡುಗನಿಗೆ ನೀರಿನ ಬಗ್ಗೆ ಆಸಕ್ತಿ ಇದೆ, ಏನೆಲ್ಲ ನೀವು ಮಾಡೋದಕ್ಕೆ ಸಾಧ್ಯ ಅದಕ್ಕೆ ಪ್ರೋತ್ಸಾಹವನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ವಾಟರ್ ಶೆಡ್ ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಸುಮಾರು 6 ಕೋಟಿ ರೂಪಾಯಿನ ಆವಾಗ ಖರ್ಚು ಮಾಡಿ ಈ ರೀತಿಯಾದಂಥ ಗಲ್ಲಿ ಚಕ್ಸ್ಗಳನ್ನ, ನಾಲಾ ಬಂಡುಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಜನರು ಯಾರಿಗೂ ಕೂಡ ಅರ್ಥ ಆಗ್ತಿರ್ಲಿಲ್ಲ. ಏನಕ್ಕೆ ಮಾಡ್ತಾರೆ ಇವರು, ಯಾತಕ್ಕೋಸ್ಕರ ಮಾಡ್ತಾರೆ ಅನ್ಬಿಡೋರು. ನಾವು ಒಂದ್ ಕಡೆಗೆ ನಾಲಾ ಬಂಡುಗಳನ್ನ ಮಾಡ್ಕೊಂಡು ಹೋದ್ರೆ ವ್ಯವಸಾಯ ಮಾಡ್ಬೇಕಾದ್ರೆ ಬಂದ ಬಂಡೆಲ್ಲ ತೆಗೆದಾಕ್ಬಿಡೋರು. ಈ ರೀತಿಯಾಗಿ ಆಗೋದು. ಇಷ್ಟೆಲ್ಲ ಆದ್ಮೇಲೂ ಕೂಡ, ಆದಾಗ್ಯೂ ಕೂಡ ನಾನು ಕೃಷಿ ಮಂತ್ರಿ ಆದಾಗ ನನಗೆ ಎಸ್ ಎಂ ಕೃಷ್ಣರವರು ನಾನಿಬ್ಬರು ಸೇರಿದಾಗ ಅವರು ಕೆರೆಗಳಿಗೆ ನೀರು ಕೊಡಬೇಕು ಅಂತಕ್ಕಂಥ ಯೋಜನೆಯನ್ನು ರೂಪಿಸಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ, ಕೆರೆಗಳಿಗಿಂತ ಹೆಚ್ಚಾಗಿ ವಾಟರ್ ಶೆಡ್, ಜಲಾನಯ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಎಸ್ ಎಂ ಕೃಷ್ಣರವರು ಅಧ್ಯಕ್ಷರಾಗಿ ಕೆರೆಗಳನ್ನು ತುಂಬತಕ್ಕಂಥ ಯೋಜನೆಯನ್ನ ಬ್ಯಾಂಕಿನ ಮುಂದೆ ಇಟ್ಟಾಗ ಬ್ಯಾಂಕ್ನವ್ರನ್ನ ಕರ್ಕೊಂಬಂದು ಕಳ್ಳಮಳ್ಳದಲ್ಲಿ ನಾನು ತೋರಿಸ್ದೆ. ತೋರಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಯಾಟಲೈಟ್ನಿಂದ ನಾನು ಮಾಹಿತಿ ತಗೊಂಡೆ. ನಾವು 6 ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಸುಮಾರು 120 ಕೋಟಿ ರೂಪಾಯಿನ ಬೆಲೆ ಬಾಳ್ತಕ್ಕಂಥ ರೀತಿಯಲ್ಲಿ ಅದನ್ನ ಇದು ನೈಸರ್ಗಿಕವಾಗಿರ್ತಕ್ಕಂಥ ಸಂಪತ್ತು ಕೂಡ ಉತ್ಪಾದನೆ ಆಗಿತ್ತು. ಇದು ನಾನು ಸೃಷ್ಟಿಸಿದಂಥ ಒಂದು ಇಲಾಖೆ. ಆ ಇಲಾಖೆ ಇನ್ನೂವರೆಗೆ ಉಳಿದು ಬಂದಿದೆ. 700 ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿ ಸುಜಲ ಯೋಜನೆಯನ್ನ ಜಾರಿ ಮಾಡಿದರು. ಭಾರತ ಸರ್ಕಾರ ಎಚ್ಚೆತ್ಕೊಂಡು ಅವರು ಕಾರ್ಯಕ್ರಮವನ್ನು ರೂಪಕ್ಕೆ ಮಾಡಿದ್ರು. ಪ್ರಧಾನ ಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಹೇಳಿ, ಅಟಲ್ ಭೂಜಲ್ ಯೋಜನೆ, ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿದ್ರು. ಮಳೆಯಿಂದ ಬಂದಂತ ನೀರನ್ನ, ಹರಿತಕ್ಕಂಥ ನೀರನ್ನ ನಿಲ್ಲಿಸಬೇಕು, ನಿಂತ ನೀರನ್ನ ಇಂಗಿಸ್ಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನ ಮಾಡಿ ಆ ಕಾರ್ಯಕ್ರಮವನ್ನ ಇವತ್ತು ನಾವು ಮಾಡಿದ್ವಿ. ಅದೇ ಕಾರ್ಯಕ್ರಮವನ್ನ ಭಾರತ ಸರ್ಕಾರನು ಕೂಡ 2007-8ರಲ್ಲಿ ಪ್ರಾರಂಭ ಮಾಡಿದ್ರು. ಆದ್ರೆ ನರೇಂದ್ರ ಮೋದಿಜಿಯವರು ಬಹಳ ಬುದ್ಧಿವಂತಿಕೆ ಕೆಲಸವನ್ನು ಮಾಡಿದ್ರು. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜೊತೆಗೆ ಗಂಗಾ ನದಿಯ ನೀರಾವರಿಯನ್ನ, ಗಂಗಾ ನದಿ ನೀರನ್ನ ಕ್ಲೀನ್ ಮಾಡ್ತಕ್ಕಂಥ ಯೋಜನೆಯನ್ನು ಕೂಡ ಅದಕ್ಕೆ ಸೇರಿಸಿ ಈ ಹೆಸರಿನಲ್ಲಿ ಬಂದು ದುಡ್ಡೆಲ್ಲ ತಗೊಂಡೋಗಿ ಗಂಗಾ ನದಿಗೆ ಹಾಕ್ಬಿಟ್ರು. ಎಲ್ಲೇ ಆಗ್ಲಿ ಗಂಗೆನೂ ಕೂಡ ಪವಿತ್ರ ಆಗಿರ್ತಕ್ಕಂಥದ್ದು. ಯೋಜನೆ ಯಾವ ರೀತಿಯಾಗಿ ಪ್ರಾರಂಭ ಆಯ್ತು ಅಂತ ಹೇಳಿ ಹೇಳ್ತೇನೆ. ಇದೆಲ್ಲ ಮಾಡ್ತಕ್ಕಂಥದ್ದು ಏನಂದ್ರೆ ಸಮುದಾಯದ ಜನರಿಗೆ ಅರಿವನ್ನು ಮೂಡಿಸ್ಬೇಕು, ಸಮುದಾಯದ ಜನರಿಗೆ ಅವರ ಸಹಕಾರದಿಂದ ಈ ಕೆಲಸವನ್ನು ಮಾಡಬೇಕು ಅಂತ ಹೇಳಿ. ಆದ್ರೆ ಸ್ವಾಭಾವಿಕವಾಗಿ ಮಳೆ ಬರ್ತಾ ಇದ್ದಂಥ ಭಾಗದಲ್ಲಿ ನಮಗೆ ಮಳೆ ಬರಲಿಲ್ಲ. ಈ ಸರಿ ಕಡಲೆಕಾಯಿ ಯಾರು ಬೆಳೀಲಿಲ್ಲ, ಶೇಂಗಾ ಯಾರು ಬೆಳೀಲಿಲ್ಲ. ಆದಾಗ್ಯೂ ಕೂಡ ನನಗೊಂದು ಯೋಚನೆ ಆಯ್ತು, ಏನಪ್ಪಾ ಮಾಡೋದು ಅಂತೇಳಿ. ಆ ಸಂದರ್ಭದಲ್ಲಿ ಹೇಮಾವತಿ, ನಾನು ಸುಮಾರು ಈಗ 23 ವರ್ಷದಿಂದ ಹೇಮಾವತಿಯ ನೀರನ್ನ ಹರಿಸುವಂತ ಕೆಲಸವನ್ನು ಮಾಡಿದೆ. 23 ವರ್ಷದಿಂದ ಸತತವಾಗಿ ನೀರು ಹರಿದು ಬರೋದ್ರ ಜೊತೆಗೆ ಈ ವರ್ಷ ಮಳೆ ಇಲ್ಲದೇ ಇದ್ರೂ ಕೂಡ ಮದ್ಲೂರು ಕೆರೆ ತುಂಬಿದೆ, ಕಳ್ಳಂಬೆಳ್ಳ ಕೆರೆ ತುಂಬಿದೆ, ಸಿರಾ ಕೆರೆ 4ನೇ ಸರಿ ಕೋಡಿ ಬೀಳ್ತಾ ಇದೆ. ಈಗ ನೀರನ್ನ ನಾವು ಈಗಾಗಲೇ ಬೋತ್ಕಟ್ನಳ್ಳಿ ಮುಖೇನ ಹುಣಸೆಹಳ್ಳಿ ಕಡೆಗೆ ನೀರನ್ನ ತಿರುಗಿಸುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಅದರ ಜೊತೆಗೆ ನಾನು ಬಹಳ ಮುಖ್ಯ ಉಪಯುಕ್ತವಾಗಿರ್ತಕ್ಕಂಥ ಕೆಲಸ ಮಾಡಿದ್ದು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ಸಹಾಯದಿಂದ ನಾನು ಶಾಸಕನಾಗಿ ನಾನು ಬಹಳ ಸುಮಾರು 48 ವರ್ಷ ಆಯ್ತು ಶಾಸಕನಾಗಿ. ಅಧಿಕಾರ ಇರಲಿ ಇಲ್ಲದೆ ಇದ್ರೂ ಕೂಡ ಇವತ್ತು ರೈತರ ಕಾರ್ಯಕ್ರಮಗಳನ್ನಕ್ಕೆ ನಾನು ಆಸಕ್ತಿಯನ್ನು ವಹಿಸ್ತಾ ಇದ್ದೆ. ಈ ಚೆಕ್ ಡ್ಯಾಮ್ಗಳನ್ನ ಮಾಡ್ತಕ್ಕಂಥದ್ದು, ಈಗ ಒಂದೊಂದು ಚೆಕ್ ಡ್ಯಾಮ್ 5 ಕೋಟಿಯಿಂದ ಹಿಡಿದು 15 ಕೋಟಿವರೆಗೂ ಕೂಡ ನಾನು ನೀರಾವರಿ ಸಚಿವನಾದಾಗಲೂ ಕೂಡ ಅದಕ್ಕೆ ಹೆಚ್ಚು ಒತ್ತು ಕೊಡುವಂತ ಕೆಲಸವನ್ನು ಮಾಡಿದೆ. ಹಾಗಾಗಿ ಇವತ್ತು ಬ್ಯಾರೇಜ್ಗಳು ಎಷ್ಟಾಗಿದೆ ಅಂತಂದ್ರೆ 120 ಬ್ಯಾರೇಜ್ನಲ್ಲಿ ಹೋದ ವರ್ಷ 65 ಬ್ಯಾರೇಜ್ಗಳು ತುಂಬಿದ್ವು, 34 ಕೆರೆಗಳು ಹೇಮಾವತಿ ನೀರಿಂದ ತುಂಬಿದ್ವು. ಈ ಬಾರಿನೂ ಕೂಡ ಅದೇ ರೀತಿಯಾಗಿ ತುಂಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲೂ ಕೂಡ ನಿನ್ನೆ ನಾನು ಒಂದು 10 ಬೋರನ್ನ ಕೊರೆಸಿದ್ದೇನೆ. ನಾನು ಇಲ್ಲಿವರೆಗೂ ಬೋರ್ ಕೊರೆಸಿರ್ಲಿಲ್ಲ. 10 ಬೋರಲ್ಲಿ 3 ಬೋರ್ ಫೇಲ್ಯೂರ್ ಆಯ್ತು. ಹುಣಸೆಹಳ್ಳಿನಲ್ಲಿ ಬೋರಿಗೆ ಹೋಯ್ತು, ದ್ವಾರಕುಂಟೆಯಲ್ಲಿ ಇಲ್ಲ, ಇನ್ನೊಂದು ಗೊಲ್ಲರಟ್ಟಿನಲ್ಲಿ ಕೊರೆದು ಅಲ್ಲೂ ನೀರಿಲ್ಲ. ಆದ್ರೆ ಆ ನೀರನ್ನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನೀರನ್ನು ಸಂಪೂರ್ಣವಾಗಿ ಇವತ್ತು ಹುಣಸೆಹಳ್ಳಿ ಕಡೆಗೆ ತಿರುಗಿಸುವಂತ ಕೆಲಸವನ್ನು ಮಾಡಿದ್ದೀವಿ. ಇನ್ನು ಒಂದು ತಿಂಗಳವರೆಗೆ ಎಲ್ಲ ಕೆರೆಗಳು ಕೂಡ ತುಂಬುತ್ತವೆ, ಬ್ಯಾರೇಜ್ಗಳು ಕೂಡ ತುಂಬುವಂತ ಕೆಲಸ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಆ ಕಾರ್ಯಕ್ರಮ ಸಣ್ಣ ಸಣ್ಣದಾಗಿ ನಿಮ್ಗೆ 1 ಎಕರೆಯಲ್ಲಿ 2 ಎಕರೆಯಲ್ಲಿ ಒಂದು ನೀರನ್ನ ಹರಿತಕ್ಕಂಥ ನೀರನ್ನ ನಿಲ್ಲಿಸುವಂತ ಕೆಲಸವನ್ನು ಮಾಡಿದ್ರೆ ಅಂತರ್ಜಲ ವೃದ್ಧಿ ಆಗ್ತದೆ. ಇವತ್ತು ನಮಗೆ 1000 ಅಡಿ 1200 ಅಡಿ ಕೊರೆದ್ರು ನೀರು ಇರ್ತಿರ್ಲಿಲ್ಲ ಮೊದಲು. ಈಗ ಎಲ್ಲಿವರೆಗೂ ಹೋಗಿದೆ ಅಂದ್ರೆ ಕಳ್ಳಂಬೆಳ್ಳದಲ್ಲಿ, ಕಸಬಾದಲ್ಲಿ ಎಲ್ಲೇ ನೀರು ಬೋರ್ ಕೊರೆದ್ರು ಕೂಡ ಕೇವಲ 50 ಅಡಿ, 100 ಅಡಿ, 200 ಅಡಿಗೆ ನೀರು ಸಿಗ್ತಾ ಇದೆ. ಬಹುಶಃ ಇದೆಲ್ಲ ಪರಿವರ್ತನೆ ಆಗಬೇಕಾದಾಗ ಇವತ್ತು ನಾನು ಸುಮಾರು 48 ವರ್ಷಗಳ ಕಾಲ ಆಯಿತು. ಅಂದ್ರೆ ಒಂದೇ ದಿವಸದಲ್ಲಿ ಇದೆಲ್ಲದೂ ಮಾಡೋಕ್ಕಾಗೋದಿಲ್ಲ. ಹಾಗೆ ನಮ್ಮ ಮಣ್ಣನ್ನ ರಕ್ಷಣೆ ಮಾಡಬೇಕು, ಮಣ್ಣನ್ನ ರಕ್ಷಣೆ ಮಾಡಬೇಕು, ನೀರನ್ನ ಸಂಗ್ರಹಿಸಿಡುವಂತ ಕೆಲಸವನ್ನು ಮಾಡಬೇಕು. ನೀರನ್ನು ಎಲ್ಲಿಡ್ಬೇಕು ಅಂತ ಹೇಳಿದ್ರೆ ನಮಗೆ ದುಡ್ಡು ಹೆಚ್ಚಾಗಿದ್ರೆ ಎಲ್ಲಿ ಇಡ್ತೀವಿ ಅಂದ್ರೆ ತಗೊಂಡೋಗಿ ಜೋಬ್ನಾಗ ಇಟ್ಕೊಳ್ತೀವಿ, ಎಲ್ಲದೂ ಇಡಕ್ಕಾಗಲ್ಲ, ತಗೊಂಡೋಗಿ ಬ್ಯಾಂಕಿನಲ್ಲಿ ಇಡ್ತೀವಿ. ಹಾಗೇನೆ ಮಳೆ ನೀರನ್ನ ಬಂದಂತ ಸಂದರ್ಭದಲ್ಲಿ ಆ ನೀರನ್ನು ಎಲ್ಲಿ ಸಂಗ್ರಹಿಸಿ ಇಡಬೇಕು ಅಂತಂದ್ರೆ ಭೂಮಿಯಲ್ಲಿ ಸಂಗ್ರಹಿಸಬೇಕು. ಭೂಮಿಯೇ ಬ್ಯಾಂಕು. ಭೂಮಿ ನಮ್ಗೆ ಇರ್ತಕ್ಕಂಥದ್ದು ಒಂದೇ ಭೂಮಿ. ಆ ಭೂಮಿ ಉಳಿದ್ರೆ ಮನುಷ್ಯ ಉಳಿತಾನೆ, ಇಲ್ಲದೆ ಇರೋದಿಲ್ಲ. ಅದಕ್ಕೆ ಭೂಮಿಯನ್ನ ತಾಯಿ ಅಂತೇಳಿ ನಾವು ಕರಿತೇವೆ. ಭೂಮಿ ತಾಯಿಯನ್ನ ಇವತ್ತು ರಕ್ಷಿಸಬೇಕಾದಾಗ ನಾವು ಗಿಡ ಮರಗಳನ್ನ ಹೆಚ್ಚು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಮಣ್ಣು ಹರಿದು ಹೋಗ್ತಂತ ರೀತಿಯಲ್ಲಿ, ಅದು ಮುಂದಕ್ಕೆ ಹೋಗದೆ ಇರ್ತಕ್ಕಂಥ ರೀತಿಯಲ್ಲಿ, ಮಳೆ ನೀರಿಂದ ಕೊಚ್ಚಿ ಹೋಗದೆ ಇರ್ತಕ್ಕಂಥ ರೀತಿಯಲ್ಲಿ ಮರಗಿಡಗಳನ್ನ ಬೆಳೆಸಿ ಪ್ರಕೃತಿಯನ್ನು ಉಳಿಸಬೇಕು ಅಂತಕ್ಕಂಥ ಇವೆಲ್ಲ ಚಿಂತನೆಗಳು ಕೂಡ ಅಡಗಿದೆ. ರೈತರಾಗಿರ್ತಕ್ಕಂಥವ್ರೆ, ನಿಮಗೆ ನಾನು ಹೆಚ್ಚಾಗಿ ಏನು ಹೇಳ್ಬೇಕಾಗಿಲ್ಲ. ಬಹುಶಃ ಇವತ್ತು ಕಾರ್ಯಕ್ರಮ ಇವತ್ತು ಗುಂಡಾಂಜನೇಯನೇ ಉದ್ಘಾಟನೆ ಮಾಡಿದ್ದಾನೆ, ಗುಂಡಾಂಜನೇಯನೇ ವಂದನಾರ್ಪಣೆಯನ್ನು ಕೂಡ ಮಾಡಿದ್ದಾನೆ ಅಂತಕ್ಕಂಥ ಮಾತನ್ನು ಹೇಳಿ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.